ಹಲೋ ಎವ್ರಿವನ್, ಎಲ್ರಿಗೂ ನಮಸ್ಕಾರ ಹಾಗೂ ಶುಭ ದಿನ ಅಂತ ಹೇಳ್ತಾ ಇವತ್ತಿನ ವ್ಲಾಗ್ನ ಸ್ಟಾರ್ಟ್ ಮಾಡ್ಕೊತಾ ಇದ್ದೀನಿ. ಶುಕ್ರವಾರ ಬೆಳಗ್ಗೆನೇ 5:30ಗೆ ಎದ್ದೆ. ಎಲ್ಲ ಕೆಲಸನ ಮುಗಿಸ್ಕೊಂಬಿಡೋಣ ಪಾಪು ಎದ್ರು ಅಷ್ಟೊತ್ತಿಗೆ ಅಂತ. ಆದರೆ ನೋಡಿ, ನನ್ನ ಜೊತೆನೇ ಪಾಪನೂ ಸಹ ಇದ್ದರು. 5:30ಗೆ ಎದ್ದು ಕೂತ್ಕೊಂಡು ಆಟ ಆಡ್ತಾನೆ ಇದ್ದಾರೆ. ತುಂಬ ಬೇಜಾರಾಗ್ತಾಯಿತ್ತು, ಇಷ್ಟು ಬೇಗ ಎದ್ದರೆ ಶೀತ ಆಗುತ್ತಲ್ಲ ಅಂತ. ಆದರೆ ಏನು ಮಾಡೋದು, ಮಕ್ಕಳಲ್ವಾ. ಪಾಪಕ್ಕೆ ಸ್ವಲ್ಪ ಆಟ ಸಾಮಾನೆಲ್ಲ ಕೊಟ್ಕೊಂಡು ನಾನು ಆಚೆ ಬಾಗಿಲೆಲ್ಲ ತೊಳ್ಕೊಂಡು ಕುಂಕುಮ ಎಲ್ಲ ಹಾಕ್ಕೊಂಡು ನಾನು ಇವಾಗ ದೀಪನ ಹಚ್ಕೊತಾ ಇದ್ದೀನಿ. ನಮ್ಮನೆ ಕಡೆ ಏನಂದರೆ ಹೊರಗಡೆ ಫಸ್ಟು ಪೂಜೆ ಮಾಡಿಕೊಂಡು ಒಳಗಡೆ ಎಲ್ಲ ಮನೆಯೆಲ್ಲ ಸಿಡ್ಕೊಂಡು ಒಳಗಡೆ ಮತ್ತೆ ಪೂಜೆ ಮಾಡ್ಕೊಬೇಕು. ನಾನು ಪಾಪು ಸಹ ಒಂದೇ ಸಲ ಸ್ನಾನ ಮಾಡ್ಕೊಂಡ್ಬಂದು ಇವಾಗ ಕಳಸಕ್ಕೆ ಅದೇ ಪೇಸ್ಟ್ ಬಳಸ್ದೆ. ಇವತ್ತು ಸಿಂಪಲ್ಲಾಗಿ ಹುಣಸೆಹಣ್ಣು ಮತ್ತು ಸೋಪು ಮತ್ತು ರಂಗೋಲಿನ ಹಾಕ್ಕೊಂಡು ತೊಳ್ಕೊಂಬಿಡೋಣ ಅಂತ ತೊಳ್ಕೊತಾ ಇದ್ದೆ. ನಮ್ಮನೇಲಿ ತುಂಬಾ ಚೆನ್ನಾಗಿ ಹೂ ಬಿಡುತ್ತೆ ಅಂತ ನಾನು ಯಾವಾಗವಾಗ ಲಾಗಲ್ಲಿ ಹೇಳ್ತಾನೆ ಇರ್ತೀನಿ. ಎರಡು ಮಾರು ಮಲ್ಲಿಗೆ ಹೂವು ಮತ್ತು ಸ್ವಲ್ಪ ಕನಕಾಂಬರ ಮತ್ತು ಗುಲಾಬಿ ಹೂವು. ಗುಲಾಬಿ ಹೂವು ಅಂದರೆ ಒಂಥರ ಜಾಸ್ತಿ ಅರಳಲ್ಲ ಇದು, ಆವಾಗವಾಗ ಹಾಗೆ ಉದುರೋಗ್ಬಿಡುತ್ತೆ. ನನ್ನ ಗಂಟ್ಲು ಸ್ವಲ್ಪ ಪ್ರಾಬ್ಲಮ್ ಇದೆ, ಸ್ವಲ್ಪ ಅಡ್ಜಸ್ಟ್ ಮಾಡ್ಕೊಳ್ಳಿ. ಆಮೇಲೆ ನಾನು ಇವಾಗ ದೀಪನ ಹಚ್ಕೊತಾ ಇದ್ದೀನಿ. ನಾವು ಯಾವತ್ತಾದರೂ ಪೂಜೆ ಮಾಡಬೇಕಾದ್ರೆ ನಮ್ಮ ಮನೆಯಲ್ಲಿ ಕುಂಕುಮ, ಕೈಯಲ್ಲಿ ಎರಡು ಬಳೆ, ಜಡೆಗೆ ನಾವು ಹೂವಿಲ್ಲ ಅಂದರೂ ಒಂದು ಪತ್ರೆನ ಹಾಕ್ಕೊಂಡು ಪೂಜೆ ಮಾಡ್ಕೊಬೇಕಂತೆ. ಇಲ್ಲಾಂದರೆ ದೇವರಿಗೆ ಪೂಜೆ ಸಲ್ಲಲ್ವಂತೆ. ನನಗೂ ಈ ಥರ ಏನೂ ಗೊತ್ತಿರಲಿಲ್ಲ. ನನಗೆ ನಮ್ಮನೇಲಿ ಸತ್ಯನಾರಾಯಣ ಪೂಜೆ ಮಾಡಿಸಿದಾಗ ಇದನ್ನು ಎಲ್ಲ ಹೇಳಿದರು, ನಾನು ಅದನ್ನೇ ಪಾಲಿಸ್ತಾ ಇದ್ದೀನಿ. ಇವಾಗ ಪೂಜೆ ಎಲ್ಲ ಮುಗಿಸ್ಕೊಂಡು ಬೇಗ ಕ್ವಿಕ್ಕಾಗಿ ಆಗೋ ಥರ ಹುಳಿ ಅನ್ನನ ರೆಡಿ ಮಾಡ್ಕೊಳ್ಳೋಣ ಅಂತ ಮಾಡ್ಕೊತಾ ಇದ್ದೀನಿ. 3 ಸ್ಲೈಸಾಗಿ ಕುಯ್ಕೊಂಡಿರೋಂಥ ಈರುಳ್ಳಿ ಮತ್ತು ಬೆಳ್ಳುಳ್ಳಿ, ಹಸಿರು ಮೆಣಸಿನ್ಕಾಯಿ, ಕರಿಬೇವೆಲ್ಲ ಹಾಕ್ಕೊಂಡು ಚೆನ್ನಾಗಿ ಕಟ್ ಮಾಡಿ ಇಟ್ಕೊಂಡಿದ್ದೆ ನಾನು. ಇಲ್ಲಿ ಸ್ವಲ್ಪ ಜೀರಿಗೆನ ನಾನು ಎತ್ತಿಟ್ಕೊಂಡಿದ್ದೆ, ಸ್ವಲ್ಪ ಹುರಿದು ಅವಾಗ ಅವಾಗ ಹಿಂಗೆ ಎತ್ತಿಟ್ಕೊಂಡಿರ್ತೀನಿ. ಅರ್ಜೆಂಟಾಗಿ ಏನಾದರೂ ಮಾಡ್ಬೇಕಾದ್ರೆ ಮತ್ತೆ ಏನು ಮಾಡ್ಕೊಳಕ್ಕೆ ಹೋಗೋದಿಲ್ಲ. ಈಗ ಒಂದು ಪ್ಯಾನ್ಗೆ ಸ್ವಲ್ಪ ಎಣ್ಣೆ, ಕಡಲೆ ಬೀಜ ಹಾಕ್ಕೊಂಡು ಚೆನ್ನಾಗಿ ಡ್ರೈ ಮಾಡ್ಕೊತಾ ಇದ್ದೀನಿ. ಈ ಹುಳಿ ಅನ್ನ ಮಾತ್ರ ತುಂಬಾ ಚೆನ್ನಾಗಿರುತ್ತೆ. ನೀವು ಒಂದು ಸಲ ಮನೇಲಿ ಟ್ರೈ ಮಾಡಿ. ಜಾಸ್ತಿ ಕೆಲಸ ಇದ್ದಾಗ ಇನ್ನೇನು ಕಮ್ಮಿ ಟೈಮ್ಗೆ ಟಿಫನ್ನ ಮಾಡ್ಕೋಬೇಕು ಅಂದಾಗ ನಾವು ಈ ಥರ ಕ್ವಿಕ್ಕಾಗಿ ಹುಳಿ ಅನ್ನ ಇಲ್ಲ ಪುಳಿಯೋಗರೆ ಏನಾರು ಮಾಡ್ಕೊಬೋದು. ನನಗೆ ಟಿಫನ್ ಅಂತೂ ತುಂಬಾ ಇಷ್ಟ. ಇವತ್ತಿನ ದಿನ ತುಂಬಾ ಚೆನ್ನಾಗಿ ಹೋಗ್ತಾ ಇದೆ. ನಿಮಗೆ ವಿಡಿಯೋ ಎಲ್ಲ ಇಷ್ಟ ಆದರೆ ಲೈಕ್ ಆ್ಯಂಡ್ ಶೇರ್ ಕಮೆಂಟ್ ಮಾಡಿ ಅಂತ ಹೇಳ್ತಾ ಇವಾಗ ಕಂಟಿನ್ಯೂ ಮಾಡೋಣ ವ್ಲಾಗ್ನ. ಈಗ ನಾನು ಸ್ವಲ್ಪ ಕಡಲೆಬೇಳೆ ಹಾಕ್ಕೊಂಡು ಚೆನ್ನಾಗಿ ಇದನ್ನೇ ಮತ್ತೆ ಹುರ್ಕೊತಾ ಇದ್ದೀನಿ. ನಾನು ಇದನ್ನೇನು ಮತ್ತೆ ಎಣ್ಣೆಯಿಂದ ಹುರ್ಕೊಂಡು ಮತ್ತೆ ತೆಗೆದಿಟ್ಟು ಮತ್ತೆ ಏನು ಹಾಕ್ಕೊಳ್ಳೋದಿಲ್ಲ, ನಮ್ಮದಕ್ಕೆ ಇಷ್ಟನೂ ಆಗೋದಿಲ್ಲ.
ಕರಿಬೇವು ಬೆಳ್ಳುಳ್ಳಿ ಜೊತೆ ಎಲ್ಲ ಸೇರಿದ್ರೇ ಟೇಸ್ಟ್ ಚೆಂದ ಅಂತಲೇ ಹೇಳ್ತಾರೆ. ನಾನು ಸಹ ಅದನ್ನೇ ಪಾಲಿಸ್ತೀನಿ. ಅವ್ರಿಗೆ ಇಷ್ಟ ಬಂದಂಗೆ ಮಾಡಿಕೊಟ್ರೆ ತಾನೇ ನಮ್ಮನ್ನು ಸಹ ಇಷ್ಟಪಟ್ಟು ನೋಡ್ಕೊಳ್ಳೋದು. ಅದಕ್ಕೋಸ್ಕರ ನಾನು ಅವರು ಹೇಳ್ದಂಗೆ ಮಾಡ್ತೀನಿ. ಇವಾಗ ನಾನು ಸ್ವಲ್ಪ ಕರಿದಿದೆ ನೋಡಿ, ನೀವೇ ಕಲರ್ ಚೇಂಜ್ ಆಗಿದೆ. ಬೆಳ್ಳುಳ್ಳಿ ಮತ್ತು ಕರಿಬೇವು ಹಾಕ್ಕೊಂಡು ಚೆನ್ನಾಗಿ ಮತ್ತೆ 5 ನಿಮಿಷ ಆಗೋ ಥರ ನಾನು ಮತ್ತೆ ಡ್ರೈ ಮಾಡ್ಕೊತಾ ಇದ್ದೀನಿ. ನಾನು ಅನ್ನ ಹುಳಿ ಆದಮೇಲೆ ಹಾಕ್ಕೊಳ್ಳೋಣ ಅಂತ ಇವಾಗೇನು ಅಕ್ಕಿ ಹಾಕ್ಕೊಂಡಿಲ್ಲ. ಏನಪ್ಪ ಅಂದರೆ ಸುಮ್ಮನೆ ಆರೋಗಿದ್ರೆ ಚೆನ್ನಾಗಲ್ಲ, ಇದಕ್ಕೆ ಬಿಸಿ ಬಿಸಿ ಅನ್ನ ಆದ್ರೇ ತುಂಬಾ ಚೆನ್ನಾಗಿರುತ್ತೆ. ಈಗ 5 ನಿಮಿಷ ಎಲ್ಲ ಡ್ರೈ ಆದಮೇಲೆ ನಾವು ಒಂದು 10ರಷ್ಟು ಹಸಿರು ಮೆಣಸಿನ್ಕಾಯಿನ ಹಚ್ಚಿಸಿಟ್ಕೊಂಡಿದ್ದೆ, ಅದನ್ನು ಸಹ ಇವಾಗ ಹಾಕ್ಕೊಂಡು ಚೆನ್ನಾಗಿ ಹುರ್ಕೊತಾ ಇದ್ದೀನಿ. ಏನಪ್ಪ ಅಂದರೆ ಈ ಟಿಫನಲ್ಲಿ ಹಸಿರು ಮೆಣಸಿನ್ಕಾಯಿ ಮತ್ತು ಈರುಳ್ಳಿ ಎಷ್ಟು ಚೆನ್ನಾಗಿ ಡ್ರೈ ಆಗುತ್ತೆ ಅಷ್ಟು ಚೆನ್ನಾಗಿ ಟಿಫನ್ ಸಹ ರೆಡಿಯಾಗಿ ಹೋಗ್ಬಿಡುತ್ತೆ. ಈಗ 10 ನಿಮಿಷ ಆದಮೇಲೆ ನಾನು ಸ್ವಲ್ಪ ಈರುಳ್ಳಿ ಎಲ್ಲನೂ ಸ್ಲೈಸಾಗಿ ಹಚ್ಚಿಸ್ಕೊಂಡು ಇಟ್ಕೊಂಡಿದ್ನಲ್ಲ, 3 ಈರುಳ್ಳಿನ ಸಹ ಹಾಕ್ಕೊಂಡಿದ್ದೆ ನಾನು. ಅದನ್ನು ಹಾಕ್ಕೊಂಡು ಚೆನ್ನಾಗಿ ಹುರ್ಕೊತಾ ಇದ್ದೀನಿ. ಹುರ್ಕೊಂಡು ಈಗ ಸ್ವಲ್ಪ ಸ್ಮ್ಯಾಶ್ ಆಗಿದೆ, ನೀವೇ ನೋಡ್ತಾ ಇರ್ಬೋದು. ಇದಕ್ಕೆ ಸ್ವಲ್ಪ ಅರಶಿನ ಪುಡಿ ಮತ್ತು ಉಪ್ಪಿನ ಪುಡಿ ಹಾಕ್ಕೊಂಡು ಚೆನ್ನಾಗಿ ಡ್ರೈ ಮಾಡಿಕೊಂಡು ಈ ಕಡೆಗೆ ನಾನು ಹುಳಿನ ಚೆನ್ನಾಗಿ ಮಳ್ಳಿಸ್ಕೊತಾ ಇದ್ದೀನಿ. ಹುಳಿನ ಚೆನ್ನಾಗಿ ಒಂದು 10 ನಿಮಿಷ ಮಳ್ಳಿಸ್ಕೊಂಡಾದಮೇಲೆ ಇದು ಈ ಕಡೆನೂ ಚೆನ್ನಾಗಿ ಡ್ರೈ ಆಗಿತ್ತು. ಅದನ್ನು ಹುಳಿ ಹಾಕ್ಕೊಂಡು ನಾವು ಚೆನ್ನಾಗಿ ಡ್ರೈ ಮಾಡ್ಕೊಬೇಕು. ನೀವೇ ನೋಡ್ತಾ ಇರ್ಬೋದು, ಹುಳಿ ಎಲ್ಲ ಸ್ವಲ್ಪ ಹಿಂಗಿದೆ. ನಾನು ಹುಳಿ ಹಾಕ್ಕೊಂಡಿರೋದು ವೀಡಿಯೋ ಎಲ್ಲ ಸ್ವಲ್ಪ ಸ್ಕಿಪ್ ಆಗಿದೆ. Thank you.